ಇದು ಶಿಡ್ಲಘಟ್ಟ ತಾಲೂಕಿನ ಹಿರಿಯಲಚೇನಹಳ್ಳಿ ಗ್ರಾಮದ ಪ್ರಸಿದ್ಧ ಚೌಡೇಶ್ವರಿ ದೇವಾಲಯ. ಈ ದೇವಾಲಯದಲ್ಲಿ ಜುಲೈ ಇಪ್ಪತ್ಮೂರರಂದು ಚೌಡೇಶ್ವರಿ ದೇವಿಗೆ ಸೇರಿದ ಬೆಳ್ಳಿಯ ದೇವರ ಮುಖವಾಡಗಳು, ಮೂಗುತಿಗಳು, ಮಾಂಗಲ್ಯದ ಬೊಟ್ಟುಗಳು, ಕಾಲು ಚೈನುಗಳು ಸೇರಿದಂತೆ ಆಭರಣಗಳನ್ನು ಕಳ್ಳತನ ಮಾಡಲಾಗಿತ್ತು. ಕಳ್ಳತನ ಪ್ರಕರಣಕ್ಕೆ ಸಂಬಂಧಿಸಿ ದಿಬ್ಬೂರಹಳ್ಳಿ ಠಾಣೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ರೆ ಬೆಚ್ಚಿ ಬೀಳೋ ರಹಸ್ಯ ಬಯಲಾಗಿದೆ. ಪೊಲೀಸರು ಸ್ವತಃ ದೇವಸ್ಥಾನದ ಅರ್ಚಕ ಚಿಕ್ಕಮಲ್ಲೇಶಪ್ಪನನ್ನು ಕೇಳಿದ್ರೆ ತನ್ನ ಮಗ ಮಂಜುನಾಥ್ ಮೇಲೆ ಅನುಮಾನ ವ್ಯಕ್ತಪಡಿಸಿದ್ರು. ಆದರೆ ಪೊಲೀಸರ ತನಿಖೆಯಲ್ಲಿ ದೇವಸ್ಥಾನದ ಅರ್ಚಕ ಚಿಕ್ಕಮಲ್ಲೇಶಪ್ಪ ಕಳ್ಳತನದಲ್ಲಿ ಭಾಗಿಯಾಗಿರುವುದು ಬಯಲಾಗಿದೆ. ಅಸಲಿಗೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಮೂಲದ ಲತಾ ಎಂಬಾಕೆ ತನ್ನ ಎರಡನೇ ಮಗಳ ಮದುವೆ ಮಾಡಲು ಖರ್ಚು ವೆಚ್ಚಕ್ಕಾಗಿ ದೇವಸ್ಥಾನದ ಚಿನ್ನಾಭರಣ ಕಳ್ಳತನ ಮಾಡಿರುವುದು ಬಯಲಾಗಿದೆ. ಲತಾಳ ಮೂರನೇ ಮಗಳ ಪ್ರಿಯಕರ ಚಿಕ್ಕಬಳ್ಳಾಪುರ ತಾಲೂಕಿನ ಕೇಶವಾರ ಗ್ರಾಮದ ನವೀನ್ ಕುಮಾರ್ ಜೊತೆ ಸೇರಿ ಕಳ್ಳತನ ಮಾಡಿರುವುದು ಇದೀಗ ಪೊಲೀಸ್ ತನಿಖೆಯಿಂದ ಬಹಿರಂಗವಾಗಿದೆ. ಚೌಡೇಶ್ವರಿ ದೇವಾಲಯದ ಅರ್ಚಕ ಚಿಕ್ಕಮಲ್ಲೇಶಪ್ಪ ಕುಡುಕನಾಗಿದ್ದು, ಆತನಿಗೆ ಹಣದ ಆಮಿಷ ಒಡ್ಡಿ ದೇವಸ್ಥಾನದಲ್ಲಿದ್ದ ಎಲ್ಲ ಬೆಳ್ಳಿ ಚಿನ್ನದ ಆಭರಣಗಳನ್ನು ತೆಗೆದುಕೊಂಡು ಹೋಗಿದ್ರು. ಆದರೆ ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಕಳ್ಳತನದ ಮಾಲನ್ನು ಜಪ್ತಿ ಮಾಡಿದ್ದಾರೆ.
ಚೌಡೇಶ್ವರಿ ಟೆಂಪಲ್ ಇದೆ, ಆ ಟೆಂಪಲಲ್ಲಿ ಕಳ್ಳತನ ಆಗಿದೆ. ದೇವರದು ಮಾಸ್ಕ್ ವಗೇರ ಮತ್ತು ಬೇರೆ ಒಡವೆಗಳು ಕಳ್ಳತನ ಆಗಿದೆ. ಈ ಥರ ಮಾಹಿತಿ ಬಂದಿದೆ. ನಾವು ಕೇಸ್ದು ಪರಿಶೀಲನೆ ಮಾಡಿ ಆಮೇಲೆ ನಮ್ಮ ಪಿ ಎಸ್ I Dibburahalli Shyamala ನೇತೃತ್ವದಲ್ಲಿ ಒಂದು ಟೀಮ್ ರೆಡಿ ಮಾಡಿ ಕೇಸ್ಗೆ ಈಗ ನಾವು ಪತ್ತೆ ಮಾಡಿದ್ದೀವಿ ಮತ್ತು ಮೂರು ಜನ ಆರೋಪಿ ಅರೆಸ್ಟ್ ಮಾಡಿದ್ದೀವಿ. ಬೇಸಿಕ್ಲಿ ನಾವು ಒಬ್ಬರು ನವೀನ್ ಅರೌಂಡ್ ಥರ್ಟಿ ಇಯರ್ಸ್, ಇನ್ನೊಬ್ಬರು ಲೇಡಿ ಲತಾ ಥರ್ಟ್ ಫಾರ್ಟಿ ಫೈವ್ ಇಯರ್ಸ್. ಈ ಲತಾದು ಫ್ಯಾಮಿಲಿ ಜೊತೆ ಏನಾದರೂ ಇವರದು ಮೊದಲಿಂದ ಪರಿಚಯ ಇದೆ ನವೀನ್ದು. ಮತ್ತು ಥರ್ಡ್ ಪರ್ಸನ್ ಚಿಕ್ಕ ಮಲ್ಲೇಶಪ್ಪ. ಈ ಚಿಕ್ಕ ಮಲ್ಲೇಶಪ್ಪ ಯಾರು ಇದ್ದಾರೆ, ಅವರು ಪ್ರೀಸ್ಟ್ ಇದ್ದಾರೆ ಅದೇ ಟೆಂಪಲ್ದು. ಸೊ ಬೇಸಿಕ್ಲಿ ಮೂರು ಜನ ಪ್ಲ್ಯಾನಿಂಗ್ ಮಾಡಿ ಆಮೇಲೆ ಈ ಪ್ರೀಸ್ಟ್ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಿ ಈ ಥರ ಕಳ್ಳತನ ಆಗಿದೆ. ಬಟ್ ಇನ್ವೆಸ್ಟಿಗೇಷನ್ ಟೈಮಲ್ಲಿ ನಮಗೆ ಅವರು ಕೂಡ ಭಾಗಿಯಾದರೆ ಆಗಿದ್ದಾರೆ ಈ ಕ್ರೈಮ್ಗೆ, ಅದು ಗೊತ್ತಾಗಿದೆ. ಈಗ ಅವರಿಂದ ನಾವು total one point seven lakh silver ಮತ್ತು ಸ್ವಲ್ಪ ಗೋಲ್ಡ್ ಕೂಡ ಇದೆ, ಅದು ರಿಕವರಿ ಮಾಡಿದ್ದೀವಿ, ಎಲ್ಲ ಫುಲ್ ರಿಕವರಿ ಆಗಿದೆ. ಮತ್ತು ಮೂರು ಜನಗೆ ಅರೆಸ್ಟ್ ಮಾಡಿದ್ದೀವಿ. ಇವರು ಅಕ್ಕಪಕ್ಕ ಊರದೇ ಇವರೆಲ್ಲರದು. ಮೊದಲಿಂದ ಇವರಿಗೆ ಪರಿಚಯ ಇದೆ. ಮತ್ತು ಚಿಕ್ಕ ಮಲ್ಲೇಶಪ್ಪ ಯಾರು ಇದ್ದೀರಾ ಪ್ರೀಸ್ಟ್, ಅವರು ಅದೇ ಟೆಂಪಲಲ್ಲಿ ಪ್ರೀಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಮಗಳ ಮದುವೆಯ ಖರ್ಚು ವೆಚ್ಚ ಸರಿದೂಗಿಸಲು ಅಡ್ಡದಾರಿ ಹಿಡಿದ ಮಹಿಳೆಯೊಬ್ಬಳು ಹಾಗೂ ಆಕೆಗೆ ಸಾಥ್ ಕೊಟ್ಟಿದ್ದ ಅರ್ಚಕ ಚಿಕ್ಕಮಲ್ಲೇಶಪ್ಪ, ಆರೋಪಿ ಲತಾ ಮಗಳ ಪ್ರೇಮಿ ನವೀನ್ ಕುಮಾರ್ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. Towdanahalli Ramesh, C T V news, Chikkaballapur.